ಎಲ್ಲರಿಗೂ ನಮಸ್ಕಾರ. ಈಗ ಒಂದು ಕನ್ನಡ ಗೀತೆಯನ್ನು, ಸ್ವರಚಿತ ಕನ್ನಡ ಗೀತೆಯನ್ನು ಹಾಡ್ತಾ ಇದ್ದೀನಿ. ಶೀರ್ಷಿಕೆ ಸುಸಂಸ್ಕೃತ ಭಾಷೆ ಸಿರಿಗನ್ನಡ. ಕನ್ನಡಮ್ಮನ ದೇಗುಲವಿದೆ ಕನ್ನಡಿಗರಿಗದು ಸ್ವರ್ಗ. ಕನ್ನಡಮ್ಮನ ದೇಗುಲವಿದೆ ಕನ್ನಡಿಗರಿಗದು ಸ್ವರ್ಗ. ಕನ್ನಡಮ್ಮನ ಸಿರಿನುಡಿಗಳಿವೆ ಸೌರಭದ ಸನ್ಮಾರ್ಗ. ಕೋಟೆಗಳಿಗೆ ಹೆಸರಾಗಿದೆ ಹೆಮ್ಮೆಯ ಚಿತ್ರದುರ್ಗ. ಮೈಲಾರಲಿಂಗೇಶ್ವರ ಸನ್ನಿಧಿಗೆ ಹೆಸರಾಗಿದೆ ದೇವದುರ್ಗ. ಕನ್ನಡಮ್ಮನ ದೇಗುಲವಿದೆ ಕನ್ನಡಿಗರಿಗದು ಸ್ವರ್ಗ. ಕರುನಾಡಿನ ಕಣಕಣದಲ್ಲಿ ಕನ್ನಡ ಸೊಗಡಿನ ಗಂಧ. ಮೆಟ್ಟಿದ ಕಾಡಲಿ ರಂಗೇರುತ ಕರೆವುದು ಶ್ರೀಗಂಧ. ಕನ್ನಡಿಗರು ಬಯಸುವುದು ಅನುರಾಗದ ಅನುಬಂಧ. ಕನ್ನಡಿಗರ ಮನಮನದಲ್ಲೂ ತುಂಬಿದೆ ಸೌಗಂಧ. ಕನ್ನಡಮ್ಮನ ದೇಗುಲವಿದೆ ಕನ್ನಡಿಗರಿಗದು ಸ್ವರ್ಗ. ಮೈಸೂರಿನ ಅರಮನೆ ದೇಶ ವಿದೇಶ ಪ್ರಖ್ಯಾತ. ಬೇಲೂರು ಹಳೇಬೀಡಿನ ಕಲೆ ಜಗದ್ವಿಖ್ಯಾತ. ಕೋಲಾರದಿ ಸಿಗುತ್ತಲಿದೆ ಬಂಗಾರ ಅನವರತ. ಇಲ್ಲಿ ಜನ್ಮ ಪಡೆದುದೇ ಬಹುಜನ್ಮದ ಸುಕೃತ. ಕನ್ನಡಮ್ಮನ ದೇಗುಲವಿದೆ ಕನ್ನಡಿಗರಿಗದು ಸ್ವರ್ಗ. ಗತವೈಭವವನ್ನು ಸಾರುತ್ತಲಿರುವ ಶಾಸನಗಳಿಲ್ಲುಂಟು. ಸಾಂಸ್ಕೃತಿಕ ಪರಂಪರೆಯ ದೇಗುಲ ದಿಬ್ಬಗಳಿಲ್ಲುಂಟು. ಸಹ್ಯಾದ್ರಿ ತಪ್ಪಲಿನಂತ ರಮಣೀಯ ತಾಣಗಳಿಲ್ಲುಂಟು. ಸಂಗೀತ ಸುಧೆ ಸುರಿಸುವ ಹಂಪೆ ಕಲ್ಲುಗಳಿಲ್ಲುಂಟು. ಕನ್ನಡಮ್ಮನ ದೇಗುಲವಿದೆ ಕನ್ನಡಿಗರಿಗದು ಸ್ವರ್ಗ. ಈ ನೆಲದಲ್ಲಿ ಸುರಿವ ಮಳೆಯಲಿ ಅನ್ನಭಾಗ್ಯವಾಗುವುದು. ಈ ತಾಣದಿ ಬೀಳುವ ಸೂರ್ಯರಶ್ಮಿ ಚೈತನ್ಯವಾಗುವುದು. ಇಲ್ಲಿ ಬೀಳುವ ತಂಗಾಳಿ ಗಾಂಧರ್ವ ಗೀತೆ ಹಾಡುವುದು. ಸಾಹಿತ್ಯ ಕೃಷಿಗೆ ಪರ್ವತ ಶಿಖರಗಳು ಹೌದೌದೆನ್ನುವುದು. ಕನ್ನಡಮ್ಮನ ದೇಗುಲವಿದೆ ಕನ್ನಡಿಗರಿಗದು ಸ್ವರ್ಗ. ಜೀವನಾಡಿ ಜೀವನಾಧಾರ ಕಾವೇರಿ ಹರಿಯುತಿಹಳಿಲ್ಲಿ. ಅಹರ್ನಿಶಿ ಅಹಿಂಸೆಯಲೇ ಗೋಮಟೇಶ್ವರ ನಿಂತಿಹನಿಲ್ಲಿ. ಕವಿ ಕೋಗಿಲೆಗಳು ಮಧುರ ಸ್ವರದಲ್ಲಿ ಹಾಡುತಿಹರಿಲ್ಲಿ. ಅಸಂಖ್ಯ ವಚನಕಾರರು ಜ್ಞಾನದೀಪ್ತಿ ಬೆಳಗುತಿಹರಿಲ್ಲಿ.
ಕನ್ನಡಮ್ಮನ ದೇಗುಲವಿದೆ ಕನ್ನಡಿಗರಿಗದು ಸ್ವರ್ಗ. ಕನ್ನಡಮ್ಮನ ಸಿರಿನುಡಿಗಳಿವೆ ಸೌರಭದ ಸನ್ಮಾರ್ಗ. ಕೋಟೆಗಳಿಗೆ ಹೆಸರಾಗಿದೆ ಹೆಮ್ಮೆಯ ಚಿತ್ರದುರ್ಗ. ಮೈಲಾರಲಿಂಗೇಶ್ವರ ಸನ್ನಿಧಿಗೆ ಹೆಸರಾಗಿದೆ ದೇವದುರ್ಗ. ಕನ್ನಡಮ್ಮನ ದೇಗುಲವಿದೆ ಕನ್ನಡಿಗರಿಗದು ಸ್ವರ್ಗ. ಕನ್ನಡಮ್ಮನ ಸಿರಿನುಡಿಗಳಿವೆ ಸೌರಭದ ಸನ್ಮಾರ್ಗ. ಕನ್ನಡಮ್ಮನ ದೇಗುಲವಿದೆ ಕನ್ನಡಿಗರಿಗದು ಸ್ವರ್ಗ. ಆಲಿಸಿದ ಎಲ್ಲರಿಗೂ ನಾನು ವಂದನೆಗಳನ್ನು ಅರ್ಪಿಸುತ್ತೇನೆ. ಧನ್ಯವಾದಗಳು.